ಶುಭೋದಯ ಮಕ್ಕಳೇ. ಇಂದಿನ ತರಗತಿಯಲ್ಲಿ ನಾವು ವ್ಯಾಕರಣದ ಸ್ವರಗಳ ಬಗ್ಗೆ ಅಧ್ಯಯನ ಮಾಡಿದ್ದೆವು. ಈ ತರಗತಿಯಲ್ಲಿ ವ್ಯಂಜನಗಳ ಬಗ್ಗೆ ನಾವು ಅಧ್ಯಯನ ಮಾಡೋಣ. ವ್ಯಂಜನಗಳು ಎಂದರೇನು? ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ವ್ಯಂಜನಗಳು ಎನ್ನುತ್ತಾರೆ. ಅಂದರೆ ಇದು ಸ್ವತಂತ್ರವಾಗಿ ಉಚ್ಚಾರ ಮಾಡೋಕ್ಕೆ ಆಗೋದಿಲ್ಲ ವ್ಯಂಜನಗಳು, ಇದಕ್ಕೆ ಸ್ವರಗಳ ಸಹಾಯ ಬೇಕು. ಆದ್ರಿಂದ ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ವ್ಯಂಜನಗಳು ಎನ್ನುತ್ತಾರೆ. ಸ್ವರಗಳನ್ನು ಸ್ವತಂತ್ರವಾಗಿ ಉಚ್ಚಾರಣೆ ಮಾಡ್ಬೋದು, ವ್ಯಂಜನಗಳನ್ನು ಸ್ವತಂತ್ರವಾಗಿ ಉಚ್ಚಾರಣೆ ಮಾಡುವುದಕ್ಕೆ ಆಗುವುದಿಲ್ಲ. ಆದ್ರಿಂದ ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ವ್ಯಂಜನಗಳು ಎನ್ನುತ್ತೇವೆ. ವ್ಯಂಜನಗಳಲ್ಲಿ ಎರಡು ವಿಧಗಳಾಗಿ ನಾವು ಇಲ್ಲಿ ವ್ಯಂಜನಗಳನ್ನು ಕಾಣಬಹುದು. ಒಂದು ವರ್ಗೀಯ ವ್ಯಂಜನಗಳು, ಎರಡನೇದು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಒಟ್ಟು ನಾವು 25 ಅಕ್ಷರಗಳನ್ನು ವಿಂಗಡಣೆ ಮಾಡಬಹುದು ವರ್ಗೀಯ ವ್ಯಂಜನದಲ್ಲಿ. ಅವರ್ಗೀಯ ವ್ಯಂಜನಗಳಲ್ಲಿ ನಾವು 9 ಅಕ್ಷರಗಳನ್ನು ನಾವು ಇಲ್ಲಿ ಕಾಣಬಹುದು. ಫಸ್ಟ್ ಒನ್ ವರ್ಗೀಯ ವ್ಯಂಜನಗಳು. ಈಗ ವರ್ಗೀಯ ವ್ಯಂಜನ ಎಂದರೇನು? ಈಗ ಹೆಸರೇ ಸೂಚಿಸುವಂತೆ ವರ್ಗ, ವರ್ಗ ಅಂದ್ರೆ ಗುಂಪು, ಆಯ್ತಾ? ಇಲ್ಲಿ ಇವು ಉತ್ಪತ್ತಿಯಾಗುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡುವುದಕ್ಕೆ ವರ್ಗೀಯ ವ್ಯಂಜನಗಳು ಎನ್ನುತ್ತಾರೆ. ಅಂದ್ರೆ ವ್ಯಂಜನಗಳಲ್ಲಿನ ಅಕ್ಷರಗಳನ್ನು ಗುಂಪು ಗುಂಪುಗಳಾಗಿ, ಅಂದ್ರೆ ವರ್ಗ ವರ್ಗಗಳಾಗಿ ಮಾಡುವುದಕ್ಕೆ ಇಲ್ಲಿ ವರ್ಗೀಯ ವ್ಯಂಜನಗಳು ಎನ್ನುತ್ತಾರೆ. ಈ ವರ್ಗೀಯ ವ್ಯಂಜನದಲ್ಲಿ ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ ಅನ್ನೋ ಅಕ್ಷರದ ಗುಂಪುಗಳು ಇಲ್ಲಿ ಬರ್ತಕ್ಕಂಥದ್ದು. ಕ ವರ್ಗದಲ್ಲಿ ಯಾವ ಅಕ್ಷರಗಳು ಬರುತ್ತವೆ ಎಂದು ಇಲ್ಲಿ ನೋಡೋಣ. ಖ ವರ್ಗದಲ್ಲಿ ಖ, ಖ, ಗ, ಘ, ಞ. ಚ ವರ್ಗದಲ್ಲಿ ಚ, ಛ, ಝ, ಝ, ಞ. ಟ ವರ್ಗದಲ್ಲಿ ಟ, ಠ, ಡ, ಢ, ಣ. ಥ ವರ್ಗದಲ್ಲಿ ಥ, ಥ, ಧ, ಧ, ನ. ಅದೇ ರೀತಿ ಪ ವರ್ಗದಲ್ಲಿ ಬರುವ ಅಕ್ಷರಗಳು ಪ, ಫ, ಬ, ಭ, ಮ. ಹೀಗೆ ಐದು ವರ್ಗಗಳಾಗಿ ಇಲ್ಲಿ ನಾವು ವರ್ಗೀಯ ವ್ಯಂಜನಗಳನ್ನು ನಾವಿಲ್ಲಿ ಕಾಣಬಹುದು. ಆ ಒಂದೊಂದು ಈಗ ಕವರ್ಗದಲ್ಲಿ 5 ಅಕ್ಷರಗಳು, ಚವರ್ಗದಲ್ಲಿ 5 ಅಕ್ಷರಗಳು, ಟವರ್ಗದಲ್ಲಿ 5 ಅಕ್ಷರಗಳು, ತವರ್ಗದಲ್ಲಿ 5 ಅಕ್ಷರಗಳು, ಪವರ್ಗದಲ್ಲಿ 5 ಅಕ್ಷರಗಳನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ಒಟ್ಟು 25 ಅಕ್ಷರಗಳು.
ಒಟ್ಟು 25 ಅಕ್ಷರಗಳನ್ನು ನಾವಿಲ್ಲಿ ವರ್ಗೀಯ ವ್ಯಂಜನಗಳಲ್ಲಿ ಕಾಣಬಹುದು, 25 ಅಕ್ಷರಗಳನ್ನು. ನೆಕ್ಸ್ಟ್ ಅವರ್ಗೀಯ ವ್ಯಂಜನಗಳು. ಈಗ ವರ್ಗ, ವರ್ಗ ವರ್ಗೀಯ ವಿರುದ್ಧಾರ್ಥಕ ಪದ ಅವರ್ಗೀಯ. ಅವರ್ಗೀಯ ಅಂದರೆ ಪ್ರತ್ಯೇಕವಾಗಿ, ಪ್ರತ್ಯೇಕವಾಗಿ ತಮ್ಮದೇ ಆದಂತಹ ಸ್ಥಾನಮಾನದಲ್ಲಿ ಬರುವಂತಹ ಅಕ್ಷರಗಳು. ಅಂದರೆ ಇವು ಮೇಲೆ ಮೇಲೆ ಯಾವುದೇ ಅಕ್ಷರಗಳಿಗೆ ಇವು ಸಂಬಂಧ ಇರುವುದಿಲ್ಲ. ಅಂದರೆ ಪ್ರತ್ಯೇಕವಾಗಿ ತಮ್ಮದೇ ಆದಂತಹ ಸ್ಥಾನಮಾನದಲ್ಲಿ ಬರುವಂತಹ ಅಕ್ಷರಗಳನ್ನು ನಾವಿಲ್ಲಿ ಅವರ್ಗೀಯ ವ್ಯಂಜನಗಳೆಂದು ಕರೆಯುತ್ತಾರೆ. ಈ ಅವರ್ಗೀಯ ವ್ಯಂಜನದಲ್ಲಿ ಬರುವಂತಹ ಅಕ್ಷರಗಳು ಯ, ರ, ಲ, ವ, ಶ, ಷ, ಸ, ಹ, ಳ. ಈ ಅಕ್ಷರಗಳನ್ನು ನಾವಿಲ್ಲಿ ಅವರ್ಗೀಯ ವ್ಯಂಜನಗಳಲ್ಲಿ ನಾವು ಕಾಣಬಹುದು. ಒಟ್ಟು 9 ಅಕ್ಷರಗಳನ್ನು ನಾವಿಲ್ಲಿ ನೋಡಬಹುದು. ನೆಕ್ಸ್ಟು ವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನದಲ್ಲಿ ನಾವು 3 ವಿಧಗಳನ್ನು ನಾವಿಲ್ಲಿ ಕಾಣಬಹುದು. ವರ್ಗೀಯ ವ್ಯಂಜನದಲ್ಲಿ ಒಂದು ಅಲ್ಪ ಪ್ರಾಣಗಳು, ಮೊದಲನೆಯದು ಅಲ್ಪ ಪ್ರಾಣಗಳು, ಎರಡನೆಯದು ಮಹಾಪ್ರಾಣಗಳು, ಮೂರನೆಯದು ಅನುನಾಸಿಕಗಳು. 3 ವಿಧಗಳನ್ನು ನಾವಿಲ್ಲಿ ಕಾಣಬಹುದು. ಅಲ್ಪ ಪ್ರಾಣಗಳು, ಅಲ್ಪ, ಅಲ್ಪ ಅಂತಂದ್ರೆ ಸ್ವಲ್ಪ, ಅಲ್ಪ ಅಂದ್ರೆ ಸ್ವಲ್ಪ, ಪ್ರಾಣ ಅಂದ್ರೆ ಉಸಿರು, ಅಲ್ಪ ಸ್ವಲ್ಪ, ಪ್ರಾಣ ಅಂದ್ರೆ ಉಸಿರು, ಸ್ವಲ್ಪ ಸ್ವಲ್ಪ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅಲ್ಪ ಪ್ರಾಣಗಳೆಂದು ಕರೆಯುತ್ತೇವೆ. ಅಂದ್ರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವಿಲ್ಲಿ ಅಲ್ಪ ಪ್ರಾಣಗಳೆಂದು ಕರೆಯುತ್ತೇವೆ. ಕಡಿಮೆ ಉಸಿರಿನಿಂದ ಆ ಅಕ್ಷರಗಳಿಲ್ಲಿ ನಾವು ಇಲ್ಲೂ ಕಾಣ್ಬೋದು. ಕ, ಗ, ಚ, ಝ, ಟ, ಡ, ಥ, ದ, ಪ, ಬ. ಈ ಅಕ್ಷರಗಳಂದ್ರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವಂತಹ ಅಕ್ಷರಗಳನ್ನು ನಾವಿಲ್ಲಿ ಅಲ್ಪ ಪ್ರಾಣಗಳೆಂದು ಕರೆಯುತ್ತೇವೆ. ಅವು ಒಟ್ಟು 10 ಅಕ್ಷರಗಳನ್ನು ನಾವಿಲ್ಲಿ ತಗೋತೀವಿ. ನೆಕ್ಸ್ಟ್ ಮಹಾಪ್ರಾಣಾಕ್ಷರ. ಮಹಾ ಅಂದ್ರೆ ಹೆಚ್ಚು, ಪ್ರಾಣ ಅಂದ್ರೆ ಉಸಿರು. ಹೆಚ್ಚು ಉಸಿರಿನಿಂದ ಅಂದ್ರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳಿಗೆ ಮಹಾಪ್ರಾಣ ಅಕ್ಷರಗಳೆಂದು ನಾವು ಕರೆಯುತ್ತೇವೆ. ಆ ಅಕ್ಷರಗಳು ಯಾವ್ಯಾವ ಇಲ್ಲಿ ನೋಡಿದ್ರೆ ಖ, ಘ, ಛ, ಝ, ಠ, ಢ, ಥ, ಧ, ಫ, ಬ. ಈ ಅಕ್ಷರಗಳನ್ನು ನಾವಿಲ್ಲಿ ಮಹಾಪ್ರಾಣಾಕ್ಷರಗಳು ಅಂತ ಕರಿತೇವೆ. ಅವು ಒಟ್ಟು 10 ಅಕ್ಷರಗಳನ್ನು ನಾವಿಲ್ಲಿ ಕಾಣಬಹುದು. ನೆಕ್ಸ್ಟ್ ಅನುನಾಸಿಕಗಳು. ಅನುನಾಸಿಕ ಅಂದ್ರೆ ಮೂಗು, ನಾಸಿಕ ಅಂದ್ರೆ ಮೂಗು, ಮೂಗಿನ ಸಹಾಯ ಅಂದ್ರೆ ಮೂಗಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು. ಮೂಗಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕಗಳು ಎಂದು ನಾವಿಲ್ಲಿ ಕರೆಯುತ್ತೇವೆ. ಅಂದ್ರೆ ಮೂಗಿನಿಂದ ಉಚ್ಚರಿಸ ನ್ಯ, ನ್ಯ, ನ, ನ, ಮ ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು. ಒಟ್ಟು 5 ಅಕ್ಷರಗಳನ್ನು ನಾವಿಲ್ಲಿ ವಿಂಗಡಣೆ ಮಾಡುತ್ತೇವೆ. ಈ ಅಕ್ಷರಗಳನ್ನು ನಾವಿಲ್ಲಿ ಅನುನಾಸಿಕಗಳೆಂದು ಕರೆಯುತ್ತೇವೆ. ಧನ್ಯವಾದಗಳು.